ನೀವೇನಾದ್ರೂ ಕಡಿಮೆ ಬಜೆಟ್ ಅಲ್ಲಿ 32 ಇಂಚಸ್ನ ಟಿವಿ ಹುಡುಕ್ತಾ ಇದ್ದೀರಾ, ಆದ್ರೆ ಯಾವ್ದು ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಇವತ್ತಿನ ವಿಡಿಯೋ ಅಲ್ಲಿ ನಾನು ಕಡಿಮೆ ಬಜೆಟ್ ರೇಂಜ್ ಅಲ್ಲಿ ಸಿಗೋ top 5 best 32 inches TV ಬಗ್ಗೆ ಹೇಳ್ತಾ ಇದ್ದೀನಿ. ಆದ್ರೆ ಟಿವಿ ತಗೊಳ್ಳೋಕ್ಕೂ ಮುಂಚೆ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ನ ನೀವು ಅರ್ಥ ಮಾಡ್ಕೋಬೇಕು. ಅವು ಏನು ಅಂತ ಅಂದ್ರೆ, ನೀವೇನಾದ್ರೂ ಟಿವಿ ತಗೊಳ್ಳೋಕೆ ಹೋದ್ರೆ ಮಾರ್ಕೆಟ್ ಅಲ್ಲಿ ನಿಮ್ಗೆ ಮೋಸ್ಟ್ಲಿ ಎರಡ್ ತರ ಪ್ಯಾನಲ್ ಇರೋ ಟಿವಿಗಳು ನೋಡೋದಕ್ಕೆ ಸಿಗುತ್ತೆ. ಒಂದು VA panel, ಹಾಗೆ ಎರಡನೇದು IPS panel. ಈ ಎರಡು ಪ್ಯಾನಲ್ ಅಲ್ಲಿ ಏನ್ ಡಿಫ್ರೆನ್ಸ್ ಅಂತ ಅಂದ್ರೆ, VA panel ಇರೋ ಟಿವಿಯಲ್ಲಿ ಬ್ಲಾಕ್ಸ್ ನಿಮ್ಗೆ ತುಂಬಾ ಕ್ಲಿಯರ್ ಆಗಿ ಕಾಣಿಸುತ್ತೆ. ನೀವೇನಾದ್ರೂ VA panel ಇರೋ ಟಿವಿ ಮುಂದೆ ನೇರವಾಗಿ ಕುತ್ಕೊಂಡಾಗ ಆ ಟೈಮಲ್ಲಿ ನಿಮ್ಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಆದ್ರೆ ನೀವೇನಾದ್ರೂ ಬೇರೆ ಆಂಗಲ್ ಇಂದ ಅಥವಾ ಸೈಡ್ ಇಂದ ನೋಡಿದ್ರೆ ಕಲರ್ಸ್ ಗಳು ಸ್ವಲ್ಪ ಡ್ರಾಪ್ ಆಗಿ ಕಾಣಿಸ್ಕೊಳ್ಳುತ್ತೆ. ಹಾಗೆ VA panel TV dark room ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಆದ್ರೆ ನಿಮ್ ರೂಮಲ್ಲಿ ಏನಾದ್ರೂ ಡೈರೆಕ್ಟ್ ಆಗಿ ಸನ್ಲೈಟ್ ಬರ್ತಾ ಇದ್ರೆ, ಹಾಗೆ ನಿಮ್ ರೂಮ್ ಜಾಸ್ತಿ ಬ್ರೈಟ್ ಆಗಿ ಇದ್ರೆ ನೀವು IPS panel ಇರೋ ಟಿವಿನ ತಗೋಬೇಕು. ಬ್ರೈಟ್ ರೂಮ್ ಅಲ್ಲಿ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಕ್ಯಾಟಗರಿ ಟಿವಿಯಲ್ಲಿ ನಿಮ್ಗೆ ಮಿನಿಮಮ್ 150 ನೈಟ್ ಬ್ರೈಟ್ನೆಸ್ ಇರಲೇಬೇಕು. ಹಾಗೆ HDR ಅಂದ್ರೆ ಹೈ ಡೈನಮಿಕ್ ರೇಂಜ್ ನ ಸಪೋರ್ಟ್ ಇತ್ತು ಅಂತ ಅಂದ್ರೆ ಬೆಸ್ಟ್ ಇರುತ್ತೆ. ಈ HDR ಬಗ್ಗೆನೂ ಏನು ಗೊತ್ತಿಲ್ಲ ಅಂತ ಅಂದ್ರೆ ಅದ್ರ ಬಗ್ಗೆನೂ ಸಹ ನಾನು ವಿಡಿಯೋ ಮಾಡಿದ್ದೀನಿ, ನೀವು ಸಹ ಹೋಗಿ ನೋಡಿ. ಹಾಗೆ ನೀವು ಟಿವಿ ತಗೋಬೇಕಾದ್ರೆ ನಮ್ಮ ಪ್ರೈಮರಿ ಫೋಕಸ್ ಏನಿರುತ್ತೆ ಟಿವಿಯ ಪಿಕ್ಚರ್ ಕ್ವಾಲಿಟಿ ಮೇಲೆ ಇರುತ್ತೆ. ಆದ್ರೆ ಇವತ್ತಿನ ವಿಡಿಯೋಲಿ ನಾನು ಟಿವಿಯ ಪಿಕ್ಚರ್ ಕ್ವಾಲಿಟಿ ಜೊತೆಗೆ ಆಡಿಯೋ ಕ್ವಾಲಿಟಿ ಮೇಲೇನು ಗಮನ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಜಾಸ್ತಿ ಜನ ಈ ಬಜೆಟ್ ರೇಂಜ್ ಅಲ್ಲಿ ಟಿವಿಯಲ್ಲಿ ಸಪರೇಟ್ ಆಗಿ ಸೌಂಡ್ ಬಾರ್ ತಗೊಳ್ಳೋದಿಲ್ಲ. ಅದಕ್ಕೆ ಈ ವಿಡಿಯೋದಲ್ಲಿ ನಾನು ಹೇಳೋ ಎಲ್ಲಾ ಟಿವಿಯಲ್ಲಿ ಆಡಿಯೋ ಕ್ವಾಲಿಟಿ ಹಾಗೆ ಪಿಕ್ಚರ್ ಕ್ವಾಲಿಟಿ ಎರಡು ಬೆಸ್ಟ್ ಇರುತ್ತೆ.
ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಾನು ಸಹ ಅನ್ಬಾಕ್ಸಿಂಗ್ ವಿಡಿಯೋಸ್ನ ಮಾಡ್ತೀನಿ, ಸಪೋರ್ಟ್ ಮಾಡ್ತೀರಾ ಅಲ್ಲ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಯ್ ಗಾಯ್ಸ್, ನಾನು ನಿಮ್ಮ ಕನ್ನಡದ ಹುಡುಗಿ, ನಿಮ್ಮೆಲ್ಲರಿಗೂ tech news pro kannada ಚಾನಲ್ಗೆ ಸ್ವಾಗತ.
ಮೊದಲನೇದಾಗಿ ನಮ್ಮ ಲಿಸ್ಟ್ ಅಲ್ಲಿ ಫಿಫ್ತ್ ಅಲ್ಲಿ ಇರೋದು Xiaomi ಕಡೆಯಿಂದ MI Smart TV A. ಇದರ ಡಿಸೈನ್ ಹಾಗೆ ಬಿಲ್ಡ್ ಕ್ವಾಲಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ ಇದು ತುಂಬಾ ಸ್ಲಿಮ್ ಇದೆ, ಮೆಟಾಲಿಕ್ ಬೆಸಲ್ ಲೆಸ್ ಫ್ರೇಮ್ ಜೊತೆಗೆ ಬರುತ್ತೆ. ಹಾಗೆ ಇದರಲ್ಲಿ ಬೆಸಲ್ಸ್ ತುಂಬಾ ಕಡಿಮೆ ಇದೆ. ಈ ಟಿವಿಯ ಓವರ್ ಆಲ್ ಬಾಡಿ ಪ್ಲಾಸ್ಟಿಕ್ ಇಂದ ಮಾಡಲಾಗಿದೆ. ಹಾಗೆ ಇದರ ಡಿಸ್ಪ್ಲೇ ಫೀಚರ್ಸ್ ಬಗ್ಗೆ ನಾವು ಮಾತಾಡೋದಾದ್ರೆ ಈ ಟಿವಿಯಲ್ಲಿ IPS panel ಸಿಗುತ್ತೆ. ಅಪ್ರಾಕ್ಸ್ 170 ನೈಟ್ಸ್ ಇದರ ಪೀಕ್ ಬ್ರೈಟ್ನೆಸ್ ಇದೆ. ಹಾಗೆ ಇದರಲ್ಲಿ Xiaomi ಕಡೆಯಿಂದ ವಿವಿಡ್ ಪಿಕ್ಚರ್ ಎಂಜಿನ್ ಸಿಗುತ್ತೆ. ಇದರಿಂದ ಪಿಕ್ಚರ್ ಕ್ವಾಲಿಟಿ ಎನ್ಹಾನ್ಸ್ ಆಗುತ್ತೆ. ಹಾಗೆ ಇದರಲ್ಲಿ 60 ಹರ್ಟ್ಸ್ ರಿಫ್ರೆಶ್ ರೇಟ್ ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಕನೆಕ್ಟಿವಿಟಿ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ಎರಡು HDMI port ಸಿಗುತ್ತೆ. ಇದರಲ್ಲಿ ಒಂದು ARC port ಇದೆ. ಹಾಗೆ ಇದರಲ್ಲಿ ಎರಡು USB port, Ethernet port, dual band WiFi ಹಾಗೆ ಬ್ಲೂಟೂತ್ 5.0 ನ ಸಪೋರ್ಟ್ ಸಿಗುತ್ತೆ. ಇದರ ಆಡಿಯೋ ಕ್ವಾಲಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ ಇದರಲ್ಲಿ 20 ವ್ಯಾಟ್ ಸ್ಪೀಕರ್ ಸಿಗುತ್ತೆ. ಹಾಗೆ ಇದು ಡೋಲ್ಬೆ ಆಡಿಯೋ ಹಾಗೆ DTS HD ಗೆ ಸಪೋರ್ಟ್ ಮಾಡುತ್ತೆ. ಇದರಿಂದ ಆಡಿಯೋ ಕ್ವಾಲಿಟಿ ಚೆನ್ನಾಗಿರುತ್ತೆ, ತುಂಬಾ ಜಾಸ್ತಿ ಇರೋದಿಲ್ಲ, ನಾರ್ಮಲ್ ಆಗಿ ಕಡಿಮೆ ಇರುತ್ತೆ. ನೆಕ್ಸ್ಟ್ ನಾವು ಇದರ ಸಾಫ್ಟ್ವೇರ್ ಬಗ್ಗೆ ಮಾತಾಡೋದಾದ್ರೆ ಈ ಸ್ಮಾರ್ಟ್ ಟಿವಿ ಆಂಡ್ರಾಯ್ಡ್ ಟಿವಿ ಆಗಿದೆ, ಪ್ಯಾಚ್ ಹೋಲ್ ಜೊತೆಗೆ ಬರುತ್ತೆ. ಇದಲ್ಲದೆ ಇದರಲ್ಲಿ auto low latency mode, Google Assistance ಹಾಗೆ ಕ್ರೋಮ್ ಕಾಸ್ಟ್ ನ ಸಪೋರ್ಟ್ ಕೂಡ ಸಿಗುತ್ತೆ.
ನೆಕ್ಸ್ಟ್ ನಾವು ಇದರ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ 170 ನೈಟ್ಸ್ ಜೊತೆ SD channel ನ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಹಾಗೆ ವಿವಿಡ್ ಪಿಕ್ಚರ್ ಇಂಜಿನ್ ಇಂದ ಕಲರ್ಸ್ ಗಳು ಸ್ವಲ್ಪ ಪಾಪ್ ಆಗಿ ಕಾಣಿಸುತ್ತೆ. ಇದರಿಂದ ಪಿಕ್ಚರ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಗೆ ಈ ಟಿವಿಗೆ 1 ಇಯರ್ ವಾರಂಟಿ ಹಾಗೆ ಅಡಿಷನಲ್ ಆಗಿ 1 ಇಯರ್ ಪ್ಯಾನಲ್ ವಾರಂಟಿ ಕೂಡ ಸಿಗುತ್ತೆ. ಈ ಟಿವಿಯಲ್ಲಿ 1.5 GB RAM ಸಿಗುತ್ತೆ, ಹಾಗೆ 8 GB storage ಸಿಗುತ್ತೆ. ಹಾಗೆ ಇದರ ಪ್ರೋಸ್ ಅಂಡ್ ಕಾನ್ಸ್ ಬಗ್ಗೆ ಮಾತಾಡೋದಾದ್ರೆ ಬಜೆಟ್ ಅಕಾರ್ಡಿಂಗ್ ಇದರ ಪಿಕ್ಚರ್ ಕ್ವಾಲಿಟಿ ಚೆನ್ನಾಗಿದೆ. ಹಾಗೆ ಇದರಲ್ಲಿ ಡೋಲ್ಬೆ ಆಡಿಯೋ ಹಾಗೆ DTS HD ನ ಸಪೋರ್ಟ್ ಸಿಗುತ್ತೆ. ಆದ್ರೆ ಈ ಟಿವಿಯಲ್ಲಿ HDR ನ ಸಪೋರ್ಟ್ ಸಿಗೋದಿಲ್ಲ. ಹಾಗೆ ಈ ಟಿವಿಯಲ್ಲಿ ಕೇವಲ HD resolution ಅಷ್ಟೇ ಇದೆ. ಆದ್ರೂ ಬಜೆಟ್ ಅಕಾರ್ಡಿಂಗ್ ಬೆಸ್ಟ್ ಇದೆ. ವ್ಯಾಲ್ಯೂ ಫಾರ್ ಮನಿ ಟಿವಿ ಆಗಿದೆ, ತಗೋಬಹುದು. ಕೊನೆಯದಾಗಿ ಇದರ ಪ್ರೈಸಿಂಗ್ ಬಗ್ಗೆ ನಾವು ಮಾತಾಡೋದಾದ್ರೆ ಕರೆಂಟ್ಲಿ ಈ ಸ್ಮಾರ್ಟ್ ಟಿವಿ ಬಂದು 12,999ಗೆ ಸಿಗುತ್ತೆ. ಹಾಗೆ ಇದು ವಿತ್ ಬ್ಯಾಂಕ್ ಆಫರ್ ಈ ಟಿವಿ ನಿಮಗೆ 10,999ಗೆ ಸಿಗುತ್ತೆ. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಫೋರ್ತ್ ಅಲ್ಲಿ ಇರೋದು TCL ಕಡೆಯಿಂದ TCL 32S 5500 AF. ಈ ಸ್ಮಾರ್ಟ್ ಟಿವಿ ರೀಸೆಂಟ್ಲಿ ಲಾಂಚ್ ಆಗಿದೆ. ಇದರ ಡಿಸೈನ್ ಹಾಗೆ ಬಿಲ್ಡ್ ಕ್ವಾಲಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ ಈ ಟಿವಿ ತುಂಬಾ ಸ್ಲಿಮ್ ಇದೆ. ಪ್ಲಾಸ್ಟಿಕ್ ಬೆಸಲ್ಲೆಸ್ ಫ್ರೇಮ್ ಜೊತೆ ಬರುತ್ತೆ. ಹಾಗೆ ಇದರಲ್ಲಿ ಬೆಸಲ್ ತುಂಬಾ ಕಡಿಮೆ ಇದೆ. ಎಷ್ಟು ಕಡಿಮೆ ಇದೆ ಅಂತಂದ್ರೆ ಬೆಸಲ್ಗಳು ಕಾಣಿಸೋದೇ ಇಲ್ಲ. ಹಾಗೆ ಈ ಟಿವಿಯ ಓವರ್ ಆಲ್ ಬಾಡಿ ಪ್ಲಾಸ್ಟಿಕ್ ಇಂದ ಮಾಡಿರೋದು. ಇದರ ಸ್ಟ್ಯಾಂಡ್ ಕೂಡ ಪ್ಲಾಸ್ಟಿಕ್ ಇಂದ ಮಾಡಲಾಗಿದೆ. ಓವರ್ ಆಲ್ ಟಿವಿಯ ಲುಕ್ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಇದರ ಡಿಸ್ಪ್ಲೇ ಫೀಚರ್ ಬಗ್ಗೆ ಮಾತಾಡೋದಾದ್ರೆ ಈ ಟಿವಿಯಲ್ಲಿ VA panel ಸಿಗುತ್ತೆ. ಹಾಗೆ ಅಪ್ರಾಕ್ಸ್ 200 ನೈಟ್ಸ್ ಇದರ ಪೀಕ್ ಬ್ರೈಟ್ನೆಸ್ ಸಿಗುತ್ತೆ. ಈ ಟಿವಿ ಫುಲ್ HD TV ಆಗಿದೆ. 60 ಹರ್ಟ್ಸ್ ರಿಫ್ರೆಶ್ ರೇಟ್ ಜೊತೆ ಬರುತ್ತೆ. ಹಾಗೆ ನೆಕ್ಸ್ಟ್ ನಾವು ಇದರ ಕನೆಕ್ಟಿವಿಟಿ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಎರಡು HDMI port ಸಿಗುತ್ತೆ, ಒಂದು USB port, Ethernet port, dual band WiFi ಹಾಗೆ ಬ್ಲೂಟೂತ್ 5.0 ನ ಸಪೋರ್ಟ್ ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಸಾಫ್ಟ್ವೇರ್ ಬಗ್ಗೆ ಮಾತಾಡೋದಾದ್ರೆ ಈ ಟಿವಿ ಒಂದು ಆಂಡ್ರಾಯ್ಡ್ ಟಿವಿ ಆಗಿದೆ. ಹಾಗೆ ಇದರಲ್ಲಿ Google OS out of the box ಸಿಗುತ್ತೆ. ಇದಲ್ಲದೆ ಇದರಲ್ಲಿ Chromecast, Google Assistant, Miracast support ಕೂಡ ಸಿಗುತ್ತೆ. ನೆಕ್ಸ್ಟ್ ಇದರ ಆಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಈ ಟಿವಿಯಲ್ಲಿ 24 ವ್ಯಾಟ್ ಸ್ಪೀಕರ್ ಸಿಗುತ್ತೆ. ಹಾಗೆ ಇದು ಡೋಲ್ಬೆ ಆಡಿಯೋಗೆ ಸಪೋರ್ಟ್ ಮಾಡುತ್ತೆ. ಇದರಿಂದ ನಿಮ್ಗೆ ಡೀಸೆಂಟ್ ಆಡಿಯೋ ಕ್ವಾಲಿಟಿ ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಈ ಟಿವಿಯಲ್ಲಿ HDR10 ನ ಸಪೋರ್ಟ್ ಸಿಗುತ್ತೆ. ಇದರಿಂದ ಇದರ ಪಿಕ್ಚರ್ ಕ್ವಾಲಿಟಿ ಬೆಸ್ಟ್ ಇರುತ್ತೆ. ಇದರಲ್ಲಿ HD ಚಾನೆಲ್ಗಳು ತುಂಬಾ ಚೆನ್ನಾಗಿ ಪ್ಲೇ ಆಗುತ್ತೆ. ಹಾಗೆ ಬಜೆಟ್ ಅಕಾರ್ಡಿಂಗ್ ಇದರ ಪಿಕ್ಚರ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಹಾಗೆ ಇದು ಸ್ವಲ್ಪ ಪಂಚಿ ಕಲರ್ಸ್ ಗಳು ಬರುತ್ತೆ. ಇದರಿಂದ ಸ್ವಲ್ಪ ಜನರಿಗೆ ಇಷ್ಟ ಆಗ್ಬೋದು ಅಥವಾ ಇಷ್ಟ ಆಗದೇನೆ ಇರ್ಬೋದು. ಈ ಟಿವಿಗೆ 1 ಇಯರ್ ವಾರಂಟಿ ಸಿಗುತ್ತೆ. ಹಾಗೆ ಇದರಲ್ಲಿ 1 GB RAM ಹಾಗೆ 8 GB storage ಸಿಗುತ್ತೆ. ಇದರ ಪ್ರೋಸ್ ಅಂಡ್ ಕಾನ್ಸ್ ಬಗ್ಗೆ ನಾವು ಮಾತಾಡೋದಾದ್ರೆ ಈ ಟಿವಿಯಲ್ಲಿ ಫುಲ್ HD resolution ಸಿಗುತ್ತೆ. ಈ ಬಜೆಟ್ ರೇಂಜ್ಗೆ ಬೇರೆ ಯಾವುದೇ ಬ್ರ್ಯಾಂಡ್ಸ್ ಅಲ್ಲಿ ಫುಲ್ HD resolution ಸಿಗೋದಿಲ್ಲ. ಹಾಗೆ ಇದರ ಪಿಕ್ಚರ್ ಕ್ವಾಲಿಟಿ ಚೆನ್ನಾಗಿದೆ, ಕಲರ್ಸ್ ಚೆನ್ನಾಗಿ ಬರುತ್ತೆ. ಹಾಗೆ ಬಜೆಟ್ ಅಕಾರ್ಡಿಂಗ್ ಇದರ ಡೈನಮಿಕ್ ರೇಂಜ್ ಚೆನ್ನಾಗಿದೆ. ಆದ್ರೆ TCL ನ ಸರ್ವಿಸ್ ಚೆನ್ನಾಗಿಲ್ಲ. ಟಿವಿ ಯಾವ್ದಾದ್ರು ಪೋರ್ಟ್ ಹಾಳಾದ್ರೆ ಬೇಗ ಸಿಗೋದಿಲ್ಲ. ಇದನ್ನ ಗಮನದಲ್ಲಿಟ್ಕೊಂಡು ನೀವು ಈ ಟಿವಿನ ತಗೊಳ್ಳಿ. ಕೊನೆಯದಾಗಿ ನಾವು ಇದರ ಪ್ರೈಸಿಂಗ್ ನ ನೋಡೋದಾದ್ರೆ ಕರೆಂಟ್ಲಿ ಈ ಸ್ಮಾರ್ಟ್ ಟಿವಿ ನಿಮ್ಗೆ 10,999ಕ್ಕೆ ಸಿಗುತ್ತೆ. ಹಾಗೆ ವಿತ್ ಬ್ಯಾಂಕ್ ಆಫರ್ ಇನ್ನೂ ಕಡಿಮೆ ಪ್ರೈಸ್ಗೆ ಸಿಗುತ್ತೆ.
ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಥರ್ಡ್ ಅಲ್ಲಿ ಇರೋದು ರೆಡ್ಮಿ ಕಡೆಯಿಂದ ರೆಡ್ಮಿ ಫೈರ್ ಟಿವಿ. ಈ smart TV one of the highest selling TV ಆಗಿದೆ. ಇದರ ಡಿಸೈನ್ ಹಾಗೆ ಬಿಲ್ಡ್ ಕ್ವಾಲಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ ಈ ಟಿವಿ ಕೂಡ ತುಂಬಾ ಸ್ಲಿಮ್ ಆಗಿದೆ. ಮೆಟಾಲಿಕ್ ಬೆಸೆಲ್ಲೆಸ್ ಫ್ರೇಮ್ ಜೊತೆಗೆ ಬರುತ್ತೆ. ಆದ್ರೆ ಇದರ ಬಾಡಿ ಹಾಗೆ ಸ್ಟ್ಯಾಂಡ್ ಪ್ಲಾಸ್ಟಿಕ್ ಇಂದ ಮಾಡಲಾಗಿದೆ. ಹಾಗೆ ಮೂರು ಕಡೆಯಿಂದನೂ ಬೆಸಲ್ಸ್ ಕಡಿಮೆ ಇರೋದ್ರಿಂದ ಈ ಟಿವಿ ಪ್ರೀಮಿಯಂ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ಇದರ ಡಿಸ್ಪ್ಲೇ ಫೀಚರ್ ಬಗ್ಗೆ ನಾವು ಮಾತಾಡೋದಾದ್ರೆ ಈ TV 8 bit FRC VA LED panel ಜೊತೆಗೆ ಬರುತ್ತೆ. ಹಾಗೆ ಅಪ್ರಾಕ್ಸ್ 280 ನೈಟ್ ಪೀಕ್ ಬ್ರೈಟ್ನೆಸ್ ಸಿಗುತ್ತೆ. ಹಾಗೆ ಇದರಲ್ಲಿ 60 ಹರ್ಟ್ಸ್ ರಿಫ್ರೆಶ್ ರೇಟ್ ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಕನೆಕ್ಟಿವಿಟಿ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಎರಡು HDMI port ಸಿಗುತ್ತೆ. ಇದರಲ್ಲಿ ಒಂದು ARC port ಇದೆ. ಹಾಗೆ ಎರಡು USB port, Ethernet port, dual band WiFi ಹಾಗೆ ಬ್ಲೂಟೂತ್ 5.0 ನ ಸಪೋರ್ಟ್ ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಆಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ 20 ವ್ಯಾಟ್ ಸ್ಪೀಕರ್ ಸಿಗುತ್ತೆ. ಹಾಗೆ ಡೋಲ್ಬಿ ಆಡಿಯೋ ಹಾಗೆ DTS HD ಗೆ ಸಪೋರ್ಟ್ ಮಾಡುತ್ತೆ. ಇದರಿಂದ ನಿಮ್ಗೆ ಬೆಸ್ಟ್ ಆಡಿಯೋ ಕ್ವಾಲಿಟಿ ಸಿಗುತ್ತೆ. ಇದರಿಂದ ಸಿನಿಮ್ಯಾಟಿಕ್ ಸೌಂಡ್ ಎಫೆಕ್ಟ್ ಸಿಗೋದಿಲ್ಲ, ಆದ್ರೆ ಡೈಲಾಗ್ಸ್ ನ ಕ್ಲಾರಿಟಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವು ಇದರ ಸಾಫ್ಟ್ವೇರ್ ಬಗ್ಗೆ ಮಾತಾಡೋದಾದ್ರೆ ಈ ಟಿವಿಯಲ್ಲಿ ಲೇಟೆಸ್ಟ್ ಫೈರ್ OS ಸಿಗುತ್ತೆ. ಫೈರ್ OS ಅಂತಂದ್ರೆ ಅಮೆಝಾನ್ ಕಡೆಯಿಂದ ಡೆವಲಪ್ ಮಾಡಿದ ಒಂದು ಲೈಟ್ ಆಪರೇಟಿಂಗ್ ಸಿಸ್ಟಮ್ ಆಗಿದೆ. ಇದರಿಂದ OS ಜಾಸ್ತಿ ಲ್ಯಾಗ್ ಆಗೋದಿಲ್ಲ. ಈ TV Alexa enable voice remote ಜೊತೆಗೆ ಬರುತ್ತೆ. ಇದಲ್ಲದೆ ಇದರಲ್ಲಿ ಮೀರಾಕಾಸ್ಟ್ ಹಾಗೆ ಆಪಲ್ ಏರ್ ಪ್ಲೇ ನ ಸಪೋರ್ಟ್ ಕೂಡ ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಈ ಟಿವಿಯಲ್ಲಿ SD ಹಾಗೆ HD ಚಾನೆಲ್ಗಳು ಚೆನ್ನಾಗಿ ಕಾಣಿಸುತ್ತೆ. ವಿವಿಡ್ ಕಲರ್ಸ್ ಗಳು ಬರುತ್ತೆ. ಆದ್ರೆ ಇದರಲ್ಲಿ HDR ನ ಸಪೋರ್ಟ್ ಇಲ್ಲ. ಆದ್ರೂ ಈ ಟಿವಿ ಪ್ರೈಮ್ ವಿಡಿಯೋ ಹಾಗೆ ಡೋಲ್ಬೆ ಕಂಟೆಂಟ್ ವಿಡಿಯೋಸ್ ನ ಆರಾಮಾಗಿ ಚೆನ್ನಾಗಿ ಪ್ಲೇ ಮಾಡುತ್ತೆ. ಹಾಗೆ ಸ್ವಲ್ಪ ಸ್ಯಾಚುರೇಟೆಡ್ ಕಲರ್ಸ್ ಗಳು ಬರುತ್ತೆ. ಆದ್ರೂ ಪಿಕ್ಚರ್ ಕ್ವಾಲಿಟಿ ಚೆನ್ನಾಗಿದೆ. ಹಾಗೆ ಈ ಟಿವಿಗೆ 1 ಇಯರ್ ವಾರಂಟಿ ಹಾಗೆ 1 ಇಯರ್ ಪ್ಯಾನಲ್ ವಾರಂಟಿ ಕೂಡ ಸಿಗುತ್ತೆ. ಹಾಗೆ ಇದರಲ್ಲಿ 1 GB RAM ಹಾಗೆ 8 GB storage ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಪ್ರೋಸ್ ಅಂಡ್ ಕಾನ್ಸ್ ಬಗ್ಗೆ ಮಾತಾಡೋದಾದ್ರೆ ಈ ಟಿವಿಯ ಪ್ಯಾನಲ್ ತುಂಬಾ ಬ್ರೈಟ್ ಆಗಿದೆ. ಹಾಗೆ ನಿಮ್ಗೆ ಈ ಟಿವಿಯಲ್ಲಿ ಬೆಸ್ಟ್ ಕಲರ್ಸ್ ಹಾಗೆ VA panel ಆಗಿರೋದ್ರಿಂದ ಡೀಪ್ ಬ್ಲಾಕ್ ಆರಾಮಾಗಿ ಕಾಣಿಸುತ್ತೆ. ಹಾಗೆ ಈ ಟಿವಿ ಬ್ರೈಟ್ ಆಗಿರೋದ್ರಿಂದ ಈ ಟಿವಿ HDR content ಜೊತೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಆದ್ರೆ ಇದರಲ್ಲಿ VA panel ಇರೋದ್ರಿಂದ ಇದರ ಸೈಡ್ ಆಂಗಲ್ ವೀವಿಂಗ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಜಾಸ್ತಿ ಬ್ರೈಟ್ ರೂಮ್ ಅಲ್ಲಿ ಕೂಡ ಕಲರ್ಸ್ಗಳು 20 to 25% ಕಡಿಮೆ ಆಗುತ್ತೆ. ಕೊನೆಯದಾಗಿ ನಾವು ಇದರ ಪ್ರೈಸಿಂಗ್ ನ ನೋಡೋದಾದ್ರೆ ಕರೆಂಟ್ಲಿ ಈ ಸ್ಮಾರ್ಟ್ ಟಿವಿ ಬಂದು 12,499ಕ್ಕೆ ಸಿಗುತ್ತೆ. ಹಾಗೆ ವಿತ್ ಬ್ಯಾಂಕ್ ಆಫರ್ ಇನ್ನೂ ಕಡಿಮೆ ಪ್ರೈಸ್ಗೆ ಸಿಗುತ್ತೆ. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಸೆಕೆಂಡ್ ಅಲ್ಲಿ ಇರೋದು ಏಸರ್ ಕಡೆಯಿಂದ ಏಸರ್ ವಿ ಸೀರೀಸ್ ನ ಕ್ಯೂಲೆಟ್ ಸ್ಮಾರ್ಟ್ ಟಿವಿ. ಇದರ ಡಿಸೈನ್ ಹಾಗೆ ಬಿಲ್ಡ್ ಕ್ವಾಲಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ ಈ ಟಿವಿ ಕೂಡ ತುಂಬಾ ಸ್ಲಿಮ್ ಆಗಿದೆ. ಸಿಲ್ವರ್ ಮೆಟಾಲಿಕ್ ಬೆಸೆಲ್ಲೆಸ್ ಫ್ರೇಮ್ ಜೊತೆಗೆ ಬರುತ್ತೆ. ಈ TV over all body plastic ಇಂದ ಮಾಡಲಾಗಿದೆ. ಈ ಸ್ಮಾರ್ಟ್ ಟಿವಿ ಲುಕ್ ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ಇದರ ಡಿಸ್ಪ್ಲೇ ಫೀಚರ್ ಬಗ್ಗೆ ನಾವು ಮಾತಾಡೋದಾದ್ರೆ ಈ ಟಿವಿ ಕ್ಯೂಲೆಟ್ ಪ್ಯಾನಲ್ ಜೊತೆಗೆ ಬರುತ್ತೆ. ಹಾಗೆ ಅಪ್ರಾಕ್ಸ್ 200 ನೈಟ್ ಪೀಕ್ ಬ್ರೈಟ್ನೆಸ್ ಸಿಗುತ್ತೆ. ಹಾಗೆ ಇದರಲ್ಲಿ ಇಂಟೆಲಿಜೆಂಟ್ ಫ್ರೇಮ್ ಸ್ಟೆಬಿಲೈಸೇಷನ್ ಇಂಜಿನ್ ಯೂಸ್ ಮಾಡಲಾಗಿದೆ. ಹಾಗೆ ಇದರಲ್ಲಿ 60 ಹರ್ಟ್ಸ್ ರಿಫ್ರೆಶ್ ರೇಟ್ ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಕನೆಕ್ಟಿವಿಟಿ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಎರಡು HDMI ports ಗಳು ಸಿಗುತ್ತೆ. ಇದರಲ್ಲಿ ಒಂದು ARC port ಇದೆ. ಹಾಗೆ ಎರಡು USB port, dual band WiFi, ಬ್ಲೂಟೂತ್ 5.0 ನ ಸಪೋರ್ಟ್ ಇದೆ. ನೆಕ್ಸ್ಟ್ ನಾವು ಇದರ ಆಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಈ ಟಿವಿಯಲ್ಲಿ 30 ವ್ಯಾಟ್ ಸ್ಪೀಕರ್ ಸಿಗುತ್ತೆ. ಹಾಗೆ ಇದರಲ್ಲಿ ಡೋಲ್ಬೆ ಆಡಿಯೋ ಹಾಗೆ ಹೈ ಫಿಡಿಲಿಟಿ ಆಡಿಯೋಗೆ ಇದು ಸಪೋರ್ಟ್ ಮಾಡುತ್ತೆ. ಈ ಟಿವಿಯಲ್ಲಿ ಡೋಲ್ಬೆ ಆಡಿಯೋ ಇರೋದ್ರಿಂದ ನಿಮಗೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಜೊತೆಗೆ ಹೈ ಫಿಡಿಲಿಟಿ ಆಡಿಯೋ ಇರೋದ್ರಿಂದ ಡೈಲಾಗ್ ಕ್ಲಾರಿಟಿನೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದ್ರ ಸಾಫ್ಟ್ವೇರ್ ಬಗ್ಗೆ ನಾವು ಮಾತಾಡೋದಾದ್ರೆ, ಈ ಟಿವಿ ಒಂದು ಆಂಡ್ರಾಯ್ಡ್ ಟಿವಿ ಆಗಿದೆ. ಹಾಗೆ ಇದರಲ್ಲಿ Google operating system out of the box ಸಿಗುತ್ತೆ. ಇದಲ್ಲದೆ ಇದರಲ್ಲಿ ವಾಯ್ಸ್ ಎನೇಬಲ್ ಸ್ಮಾರ್ಟ್ ರಿಮೋಟ್ ಸಿಗುತ್ತೆ. ಹಾಗೆ ಬಿಲ್ಟ್ ಇನ್ ಕ್ರೋಮ್ ಕಾಸ್ಟ್ ಹಾಗೆ ಗೂಗಲ್ ಅಸಿಸ್ಟೆಂಟ್ ನ ಸಪೋರ್ಟ್ ಕೂಡ ಸಿಗುತ್ತೆ. ನೆಕ್ಸ್ಟ್ ಇದರ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ, ಈ ಟಿವಿಯ ಪ್ಯಾನಲ್ ಕ್ಯೂಲೆಡ್ ಪ್ಯಾನಲ್ ಆಗಿದೆ. ಹಾಗೆ ಇದರ ಬ್ರೈಟ್ನೆಸ್ ಕೂಡ ಚೆನ್ನಾಗಿದೆ. ಇದರಿಂದ ನಿಮ್ಗೆ ಇದರಲ್ಲಿ ಬೆಟರ್ ಪಿಕ್ಚರ್ ಕ್ವಾಲಿಟಿ ನೋಡೋದಕ್ಕೆ ಸಿಗುತ್ತೆ. ಹಾಗೆ ಇದರಲ್ಲಿ ಬ್ಲಾಕ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದರಲ್ಲಿ ನ್ಯಾಚುರಲ್ ಕಲರ್ಸ್ ಕೂಡ ಬರುತ್ತೆ. ಇದರಿಂದ ಪಿಕ್ಚರ್ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಟಿವಿಗೆ 2 ಇಯರ್ಸ್ ವಾರಂಟಿ ಸಿಗುತ್ತೆ. ಹಾಗೆ ಇದರಲ್ಲಿ 1.5 GB RAM ಹಾಗೆ 16 GB storage ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಪ್ರೋಸ್ ಅಂಡ್ ಕಾನ್ಸ್ ಬಗ್ಗೆ ಮಾತಾಡೋದಾದ್ರೆ, ಕಡಿಮೆ ಬಜೆಟ್ಗೆ ಕ್ಯೂಲೆಡ್ ಟಿವಿ ಸಿಗ್ತಾ ಇದೆ. ಇದರ HD channels ನ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ HDR10 ನ ಸಪೋರ್ಟ್ ಇದೆ. ಇದರಿಂದ ಈ ಟಿವಿ ಪ್ರೈಮ್ ವಿಡಿಯೋಸ್ ನ ಚೆನ್ನಾಗಿ ಪ್ಲೇ ಮಾಡುತ್ತೆ. ಹಾಗೆ ಬಜೆಟ್ ಅಕಾರ್ಡಿಂಗ್ ಇದರ ಆಡಿಯೋ ಕ್ವಾಲಿಟಿನೂ ಚೆನ್ನಾಗಿದೆ. ಆದ್ರೆ ಇದರಲ್ಲಿ HDR10+, HLC ಹಾಗೆ ಡೋಲ್ಬೆ ವಿಷನ್ ನ ಸಪೋರ್ಟ್ ಸಿಗೋದಿಲ್ಲ. HDR10+ ನ ಸಪೋರ್ಟ್ ಆದ್ರೂ ಇರಬೇಕಾಗಿತ್ತು. ಆದ್ರೆ ಬಜೆಟ್ ಅಕಾರ್ಡಿಂಗ್ ಈ ಟಿವಿ ಚೆನ್ನಾಗಿದೆ, ನೀವು ಸಹ ಕನ್ಸಿಡರ್ ಮಾಡಬಹುದು. ಕೊನೆಯದಾಗಿ ನಾವು ಇದರ ಪ್ರೈಸಿಂಗ್ ನ ನೋಡೋದಾದ್ರೆ, ಕರೆಂಟ್ಲಿ ಈ ಸ್ಮಾರ್ಟ್ ಟಿವಿಗೆ 16,499 ಆಗುತ್ತೆ. ಆದ್ರೆ ವಿತ್ ಬ್ಯಾಂಕ್ ಆಫರ್ ಈ ಟಿವಿ ನಿಮ್ಗೆ 13,999ಕ್ಕೆ ಸಿಗುತ್ತೆ. ಕೊನೆಯದಾಗಿ ನಮ್ಮ ಲಿಸ್ಟ್ ಅಲ್ಲಿ ಫಸ್ಟ್ ಅಲ್ಲಿ ಇರೋದು LG ಕಡೆಯಿಂದ LG LQ643 BPTA smart TV. ಈ ಬಜೆಟ್ ರೇಂಜ್ ಅಲ್ಲಿ ಇದರ ಪಿಕ್ಚರ್ ಕ್ವಾಲಿಟಿ ಅಲ್ಟಿಮೇಟ್ ಆಗಿದೆ. ಇದರ ಡಿಸೈನ್ ಹಾಗೆ ಬಿಲ್ಡ್ ಕ್ವಾಲಿಟಿ ಬಗ್ಗೆ ನಾವು ನೋಡೋದಾದ್ರೆ, ಈ ಟಿವಿ ಕೂಡ ತುಂಬಾ ಸ್ಲಿಮ್ ಆಗಿದೆ. ಮೆಟಾಲಿಕ್ ಬೆಸಲ್ಲೆಸ್ ಫ್ರೇಮ್ ಜೊತೆಗೆ ಬರುತ್ತೆ. ಪ್ಲಾಸ್ಟಿಕ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಓವರ್ ಆಲ್ ಬಾಡಿನ ಪಾಲಿಕಾರ್ಬೋನೇಟ್ ಇಂದ ಮಾಡಲಾಗಿದೆ. ಈ ಟಿವಿಯ ಲುಕ್ ತುಂಬಾ ಚೆನ್ನಾಗಿದೆ. ಇಂಪ್ರೂವ್ಡ್ ಲುಕ್ ನೋಡೋದಕ್ಕೆ ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಡಿಸ್ಪ್ಲೇ ಫೀಚರ್ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ IPS LED panel ಕೊಡಲಾಗಿದೆ. ಹಾಗೆ ಇದರಲ್ಲಿ ಅಪ್ರಾಕ್ಸ್ 240 nits peak brightness ಸಿಗುತ್ತೆ. ಹಾಗೆ ಇದರಲ್ಲಿ HDR10 ಹಾಗೆ HLG ನ ಸಪೋರ್ಟ್ ಸಿಗುತ್ತೆ. ಹಾಗೆ ಆಕ್ಟಿವ್ HDR ನ ಸಪೋರ್ಟ್ ಇದೆ. ಇದರಿಂದ ನಿಮ್ಗೆ ಜಾಸ್ತಿ ಡೀಟೇಲ್ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ಇದರ ಕನೆಕ್ಟಿವಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ, ಇದರಲ್ಲಿ ಮೂರು HDMI ports ಗಳು ಸಿಗುತ್ತೆ. ಇದರಲ್ಲಿ ಒಂದು EARC port ಇದೆ. ಈ EARC port ನ ಲಾಭ ಏನು ಅಂತ ಅಂದ್ರೆ, ಇವಾಗ ನೀವೇನಾದ್ರೂ ನಿಮ್ಮ ಗೇಮಿಂಗ್ ಕನ್ಸೋಲ್ ನ ಹಾಗೆ ಸೌಂಡ್ ಬಾರ್ ನ ಕನೆಕ್ಟ್ ಮಾಡಿದ್ರೆ ನಿಮ್ಗೆ ಡೋಲ್ಬೆ ಅಟ್ಮೋಸ್ ನ ಡಿಕೋಡಿಂಗ್ ಮಾಡುತ್ತೆ. ಹಾಗೆ ಟಿವಿಯಲ್ಲಿ ಇರೋ ಎಲ್ಲಾ ಗೇಮಿಂಗ್ ಫೀಚರ್ಸ್ ಗಳನ್ನ ಆಕ್ಟಿವ್ ಆಗುತ್ತೆ. ಹಾಗೆ ಇದರಲ್ಲಿ ಎರಡು USB port, Ethernet port, WiFi ಹಾಗೆ ಬ್ಲೂಟೂತ್ 5.0 ಸಪೋರ್ಟ್ ಇದೆ. ನೆಕ್ಸ್ಟ್ ಇದರ ಆಡಿಯೋ ಕ್ವಾಲಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ, ಇದರಲ್ಲಿ 16 ವ್ಯಾಟ್ 2.0 ಚಾನೆಲ್ ನ ಸ್ಪೀಕರ್ ಸಿಗುತ್ತೆ. ಆದ್ರೆ AI sound ಹಾಗೆ ವರ್ಚುವಲ್ ಸರೌಂಡೆಡ್ ಸೌಂಡ್ ಸಿಸ್ಟಮ್ ಜೊತೆಗೆ ಬರುತ್ತೆ. ಇದರಿಂದ ನಿಮ್ಗೆ ಡೈಲಾಗ್ಸ್ ನ ಕ್ಲಾರಿಟಿ ಚೆನ್ನಾಗಿ ಕೇಳಿಸುತ್ತೆ. Over all decent audio quality ಸಿಗುತ್ತೆ. ನೆಕ್ಸ್ಟ್ ಇದರ ಸಾಫ್ಟ್ವೇರ್ ಬಗ್ಗೆ ನಾವು ಮಾತಾಡೋದಾದ್ರೆ, LG ನ ಎಲ್ಲಾ ಟಿವಿಯಲ್ಲಿ ವೆಬ್ OS ಸಿಗೋ ತರ ಈ ಟಿವಿಯಲ್ಲಿನೂ ವೆಬ್ OS ಸಿಗುತ್ತೆ. ಈ OS ನ LG ಸ್ವಂತ ಡೆವಲಪ್ ಮಾಡಿರೋ OS ಆಗಿದೆ. ಇದಲ್ಲದೆ ಇದರಲ್ಲಿ Apple AirPlay, Chromecast, Google Home ಹಾಗೆ ಅಲೆಕ್ಸಾನ ಸಪೋರ್ಟ್ ಕೂಡ ಸಿಗುತ್ತೆ. ಹಾಗೆ ಇದರಲ್ಲಿ ಗೇಮ್ ಆಪ್ಟಿಮೈಸರ್ ಕೂಡ ಕೊಟ್ಟಿದ್ದಾರೆ. ಇದರಿಂದ ಸ್ವಲ್ಪ ಮಟ್ಟಿಗೆ ಗೇಮ್ಸ್ ನ ಕೂಡ ಆಡ್ಬೋದು. ನೆಕ್ಸ್ಟ್ ಇದರ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ, ಈ ಟಿವಿಯಲ್ಲಿ A5 AI Gen 5 picture ನ ಪವರ್ಫುಲ್ ಪ್ರೊಸೆಸರ್ ಕೊಟ್ಟಿದ್ದಾರೆ. ಇದರಿಂದ ಬೆಸ್ಟ್ ಪಿಕ್ಚರ್ ಕ್ವಾಲಿಟಿ ಸಿಗುತ್ತೆ. ಇದರಲ್ಲಿ ಅಕ್ಯುರೇಟ್ ಕಲರ್ಸ್ ಅಂದ್ರೆ ನ್ಯಾಚುರಲ್ ಕಲರ್ಸ್ ಗಳು ಬರುತ್ತೆ. ಈ ಟಿವಿಗೆ 1 ಇಯರ್ ವಾರಂಟಿ ಸಿಗುತ್ತೆ. ಹಾಗೆ ಇದರಲ್ಲಿ 1.5 GB RAM, 8 GB storage ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಪ್ರೋಸ್ ಅಂಡ್ ಕಾನ್ಸ್ ಬಗ್ಗೆ ಮಾತಾಡೋದಾದ್ರೆ, ಇದರ ಕಲರ್ ಇಂಜಿನ್, ಇದರ HDR10 performance, ಇದರ ಬ್ರೈಟ್ನೆಸ್ ಆಪ್ಟಿಮೈಸೇಷನ್ ಎಲ್ಲಾನು ಬೆಸ್ಟ್ ಇದೆ. ಹಾಗೆ ಇದರಲ್ಲಿ ಕ್ಯಾಶುಯಲ್ ಗೇಮ್ಸ್ ನ ಕೂಡ ಆಡ್ಬೋದು. ಇದರಲ್ಲಿ ಅಡ್ವಾನ್ಸ್ ಗೇಮಿಂಗ್ ಟೆಕ್ನಾಲಜಿನ ಕೂಡ ಕೊಟ್ಟಿದ್ದಾರೆ. ಆದ್ರೆ ಈ ಟಿವಿಯಲ್ಲಿ ಇದರ ಮ್ಯಾಜಿಕ್ ರಿಮೋಟ್ ಸಿಗೋದಿಲ್ಲ. ಇದನ್ನ ನೀವು ಸಪರೇಟ್ ಆಗಿ ತಗೋಬೇಕು. LG ಅವರು ಇದರ ರಿಮೋಟ್ ನ ಬಾಕ್ಸ್ ನ ಕೂಡ ಕೊಡಬೇಕಾಗಿತ್ತು, ಆದ್ರೆ ಕೊಟ್ಟಿಲ್ಲ. ಕೊನೆಯದಾಗಿ ನಾವು ಇದರ ಪ್ರೈಸಿಂಗ್ ನ ನೋಡೋದಾದ್ರೆ, ಕರೆಂಟ್ಲಿ ಈ ಸ್ಮಾರ್ಟ್ ಟಿವಿಗೆ 15,999 ಆಗುತ್ತೆ. ಆದ್ರೆ ವಿತ್ ಬ್ಯಾಂಕ್ ಆಫರ್ ನಿಮ್ಗೆ 13,999ಕ್ಕೆ ಸಿಗುತ್ತೆ. ಹಾಗೆ ಮ್ಯಾಜಿಕ್ ರಿಮೋಟ್ ಇಲ್ದೇನೆ ಇದು ನಿಮ್ಗೆ 13,999ಕ್ಕೆ ಆರಾಮಾಗಿ ಸಿಗುತ್ತೆ. ಇದಲ್ಲದೆ ನೀವು ಸ್ಯಾಮ್ಸಂಗ್ ಕಡೆಯಿಂದ ಸ್ಯಾಮ್ಸಂಗ್ LED smart ಟಿವಿನ ತಗೋಬಹುದು. ಇದರಲ್ಲಿ ನಿಮಗೆ ಪ್ಯೂರ್ ಕಲರ್ಸ್ ಹಾಗೆ HDR ನ ಸಪೋರ್ಟ್ ಸಿಗುತ್ತೆ. ಇದರ ಪಿಕ್ಚರ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸ್ಲಿಮ್ ಅಂಡ್ ಸ್ಟೈಲಿಶ್ ಡಿಸೈನ್ ಜೊತೆಗೆ ಮೆಗಾ ಕಾಂಟ್ರಾಸ್ಟ್ ನ ಫಾಲೋ ಮಾಡುತ್ತೆ. ಇದರಿಂದ ಇದರಲ್ಲಿ ಪಂಚಿ ಕಲರ್ಸ್ ನೋಡೋದಕ್ಕೆ ಸಿಗುತ್ತೆ. ಹಾಗೆ ಎಲ್ಲಾ ಕನೆಕ್ಟಿವಿಟಿ ಜೊತೆಗೆ 20 ವ್ಯಾಟ್ ಸ್ಪೀಕರ್ ಸಿಗುತ್ತೆ. ಇದು ಡೋಲ್ಬಿ ಡಿಜಿಟಲ್ ಪ್ಲಸ್ ಗೆ ಸಪೋರ್ಟ್ ಮಾಡುತ್ತೆ. ಇದರಿಂದ ನಿಮಗೆ ಬೆಸ್ಟ್ ಆಡಿಯೋ ಕ್ವಾಲಿಟಿ ಸಿಗುತ್ತೆ. ಆದ್ರೆ ಈ ಟಿವಿ ಸ್ವಲ್ಪ ಓವರ್ ಪ್ರೈಸ್ ಆಯ್ತು. ಇದು ನಿಮ್ಗೆ 15,999ಕ್ಕೆ ಸಿಗುತ್ತೆ. ಹಾಗೆ LG ಹಾಗೆ ಸ್ಯಾಮ್ಸಂಗ್ ಕಂಪನಿಯ ಟಿವಿಗಳು ಚೆನ್ನಾಗಿರುತ್ತೆ, ನೀವು ತಗೋಬಹುದು. ಈ ಎರಡೂ ಟಿವಿಗಳ ಪಿಕ್ಚರ್ ಕ್ವಾಲಿಟಿ ಚೆನ್ನಾಗಿದೆ, ಹಾಗೆ ಆಡಿಯೋ ಕ್ವಾಲಿಟಿ ಸೇಮ್ ಇದೆ. ಎರಡರಲ್ಲೂ ನಿಮ್ಗೆ ಯಾವ ಟಿವಿ ಕಡಿಮೆ ಪ್ರೈಸ್ಗೆ ಸಿಗುತ್ತೋ ನೀವು ಅದನ್ನ ತಗೊಳ್ಳಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ top 5 best 32 inches smart TVs ಬಗ್ಗೆ ಹೇಳಿದ್ದೀನಿ. ಈ ಎಲ್ಲ ಟಿವಿಗಳ ಲಿಂಕ್ಸ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ನೀವು ಅದನ್ನ ತಗೊಳ್ಳಿ. ನಾನು ಹೇಳಿರೋ ಈ ಟಿವಿ ಅಷ್ಟೇ ಅಲ್ಲ, ಇನ್ನು ತುಂಬಾ ಟಿವಿಗಳು ಇದಾವೆ. ಆದ್ರೆ ನನಗೆ ಇಷ್ಟೇ ಬೆಸ್ಟ್ ಅಂತ ಅನ್ಸಿದ್ದು. ಹಾಗೆ ಈ ಟಿವಿಗಳ ಪ್ರೈಸಿಂಗ್ ಜಾಸ್ತಿ ಕಡಿಮೆ ಆಗ್ತಾನೆ ಇರುತ್ತೆ, ನೀವು ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಯಾವುದೇ ಡೌಟ್ ಇದ್ರೂ ನೀವು ಕಮೆಂಟ್ ಮಾಡಿ ಕೇಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು. Thank you for watching. Next video ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.